ಎಲ್ರಿಗೂ ನಮಸ್ತೆ, ನಾನು ಸುಂದ್ರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸುಮಾರು ಹದಿನೈದು ಹದಿನಾರು ವರ್ಷಗಳಿಂದ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಕನ್ನಡ, ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡ ಈ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಹೆಚ್ಚು ತರಗತಿಗಳನ್ನ ನಾನು ಮಾಡ್ತಾ ಇದ್ದೀನಿ. ಮುಂಬರುವಂಥ K P S C, Group C, non technical, F D, S D A, K E A ಮತ್ತು ಇತರೆ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. KSET ಎರಡ್ ಸಾವಿರದ ಇಪ್ಪತ್ತ ಐದು ಇದರಲ್ಲಿ ಕೆಲವೊಂದು ಪ್ರಶ್ನೆಗಳು ಸಾಮಾನ್ಯ ಕನ್ನಡಕ್ಕೆ ಬೇಕಾಗ್ತವೆ, ಅವನ್ನ ನಾನು ಹೆಚ್ಚು ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಕೆಲವೊಂದು ಪ್ರಶ್ನೆಗಳು ಸಾಮಾನ್ಯ ಕನ್ನಡಕ್ಕೆ ಬೇಕಾಗಲ್ಲ, ಅವುಗಳನ್ನ ಉತ್ತರ ಗುರುತಾಕಿ ನಾನು ಮುಂದೆ ಸಾಕ್ತೀನಿ. ಎಲ್ರಿಗೂ ನಮಸ್ತೆ. ಆಡಿಯೋ, ವಿಡಿಯೋ ಮತ್ತು ಸ್ಕ್ರೀನ್ ಎಲ್ಲ ಸರಿ ಇದೆ ಅಂತ ಹೇಳಿದ್ರೆ ಇವತ್ತಿನ ತರಗತಿಯನ್ನು ಆರಂಭ ಮಾಡ್ತೀನಿ. ಪ್ರಶ್ನೆ ಅರವತ್ತೊಂಬತ್ತು, ದಂಡೋ ನರಸಿಂಹ ಮುಳಬಾಗಿಲ ಅವರ ಛಂದಸ್ಸಾರ ಪ್ರಕಟವಾದಂಥ ವರ್ಷ ಯಾವುದು? ಕೃತಿ ಅದು ಸಾವಿರದ ಎಂಟುನೂರು, ಸಾವಿರದ ಎಂಟುನೂರ ತೊಂಬತ್ತು, ಸಾವಿರದ ಒಂಬೈನೂರ ನಲವತ್ತೊಂದು, ಸಾವಿರದ ಒಂಬೈನೂರ ಐವತ್ತ ಎರಡು. ಅವರು ಕೀ ಆನ್ಸರ್ ಬಿಟ್ಟಿದ್ದಾರೆ ಮತ್ತು ಅಂತಿಮ ಕೀ ಉತ್ತರಗಳನ್ನು ಪ್ರಕಟ ಮಾಡಿ ರಿಸಲ್ಟ್ನು ಪ್ರಕಟ ಮಾಡಿದ್ದಾರೆ ಈಗಾಗಲೇ. ಅರವತ್ತೆರಡು ಟು ಸಾವಿರದ ಎಂಟುನೂರ ತೊಂಬತ್ತು. ನೀವೇನಾದರೂ ಕೆಲವೊಂದು ಪ್ರಶ್ನೆಗಳಿಗೆ ಗೆಸ್ ಮಾಡಿ ಬರೆಯೋದಾದರೆ ಆಪ್ಷನ್ಗಳು ಸ್ವಲ್ಪ ಎಲ್ಲಿ ತೀರಾ ನಿಯರ್ ಇರ್ತವೆ ಅವುಗಳನ್ನು ಚೂಸ್ ಮಾಡ್ಕೊಳೋದು ಒಳ್ಳೆಯದು. ಎಲ್ಲ ಸಂದರ್ಭದಲ್ಲೂ ಅವೇ ಕರೆಕ್ಟ್ ಆಗಿರ್ತವೆ ಅಂತ ನಾನು ಹೇಳ್ತಾ ಇಲ್ಲ. ನೀವು ಯಾವ್ದಾದ್ರು ಪ್ರಶ್ನೆಯನ್ನು ಗೆಸ್ ಮಾಡಿ ಬರಿತೀನಿ ಅಂದರೆ ನಕಾರಾತ್ಮಕ ಅಂಕಗಳಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಆಗ ಹತ್ತಿರದ ಆಯ್ಕೆಗಳಿರ್ತಾವಲ್ಲ ಅದಕ್ಕೆ ಚಾನ್ಸ್ ತಗೊಳೋದು ಒಳ್ಳೆಯದು. ಇನ್ನು ನೂರ ಸಾರಿ ಎಪ್ಪತ್ತನೇ ಪ್ರಶ್ನೆ ಗ್ರಂಥ ಸಂಪಾದನೆ, ಎಪ್ಪತ್ತೊಂದು ಗ್ರಂಥ ಸಂಪಾದನೆ, ಎಪ್ಪತ್ತೆರಡು ಗ್ರಂಥ ಸಂಪಾದನೆ. ಸಾಮಾನ್ಯ ಕನ್ನಡದಲ್ಲಿ ಮೂವತ್ತೈದರಲ್ಲಿ ಇತ್ತೀಚೆಗೆ ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಗ್ರಂಥ ಸಂಪಾದನೆಯಿಂದ ಕೇಳ್ತಾ ಇದ್ದಾರೆ.
ನೀವಿದಕ್ಕೆ ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಂದಿರುವ ಪ್ರಶ್ನೆಯನ್ನ ನೋಡಿಕೊಂಡ್ರೆ ಸಾಕಾಗುತ್ತೆ. ಒಂದು ನಾಲ್ಕು ನಾಲ್ಕು. ಗ್ರಂಥ ಸಂಪಾದನೆಗೆ ತೊಡಗಿದ ಸಂಪಾದಕ ಮೊದಲು ಮಾಡಬೇಕಾದ ಕೆಲಸ ಸಾಮಗ್ರಿ ಸಂಕಲನ. ಇಲ್ಲಿರ್ತಕ್ಕಂಥ ಆಪ್ಷನ್ಗಳಲ್ಲಿ ಎಪ್ಪತ್ತೊಂದು ಗ್ರಂಥ ಸಂಪಾದನಾ ಶಾಸ್ತ್ರ ಈ ಕೃತಿಯನ್ನ ಬರೆದಂಥವ್ರು ಯಾರು? B S Sannaiah, D L Narasimhachar, M M Kalaburagi, Sitaram Jagirdar ಇವರೆಲ್ಲ ಗ್ರಂಥ ಸಂಪಾದನೆಯಲ್ಲಿ ಕೆಲಸ ಮಾಡಿದಂಥ ವಿದ್ವಾಂಸರು. ಗ್ರಂಥ ಸಂಪಾದನಾ ಶಾಸ್ತ್ರ ಕೃತಿ ಸೀತಾರಾಮ್ ಜಾಗೀರ್ದಾರ್ ಅವರದು. ಎಪ್ಪತ್ತ ಎರಡನೇ ಪ್ರಶ್ನೆ, ಹಸ್ತಪ್ರತಿಲೇಖನ ಸಾಮಗ್ರಿಗಳಲ್ಲಿ ಆಧಾರ ಸಾಮಗ್ರಿಗಳೆಂದು ಗುರುತಿಸಲ್ಪಡುವವು? ಎ ಮತ್ತೆ ಡಿ, ತಾಳೆಗರಿ ಪ್ರತಿ ಮತ್ತು ಕಾಗದದ ಪ್ರತಿ. ನೀವು ಇಲ್ಲಿ ಒಂದು ಗಮನಿಸಬೇಕಾಗಿರೋದೇನೆಂದ್ರೆ, ಇದು ಕೆಸೆಟ್ ಪ್ರಶ್ನೆ ಪತ್ರಿಕೆ. ಇಲ್ಲಿ ಪ್ರಶ್ನೆಗಳು ತುಂಬಾ ಕಠಿಣವಾಗಿರ್ತವೆ. ಸಾಮಾನ್ಯ ಕನ್ನಡದಲ್ಲಿ ಇಷ್ಟು ಕಠಿಣವಾಗಿರಲ್ಲ, ಇದ್ರೂ ಒಂದು ಅಥವಾ ಎರಡು ಪ್ರಶ್ನೆಗಳು ಮಾತ್ರ ಇರ್ತವೆ, ಜಾಸ್ತಿ ಇರಲ್ಲ. ಹಾಗಾಗಿ ಈ ಗ್ರಂಥ ಸಂಪಾದನಾ ಶಾಸ್ತ್ರ ಪ್ರಶ್ನೆಗಳನ್ನ ನೀವು ಒಂದ್ಸರಿ ನೋಡ್ಕೊಂಡು ಹೋದ್ರೆ ಸಾಕು. ಹಾಗಾಗಿ ನಾನು ಅವನ್ನ ಹೆಚ್ಚು ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಕಂಠ ಅಂತ ಹೇಳಿದ್ರೆ ಇಲ್ಲೊಂದು ಪದ ಇದೆ. ಇವತ್ತೇನು ನಾವು ಪೆನ್ನು ಇಂದ ಪೇಪರ್ ಮೇಲೆ ಬರಿತೀವಲ್ಲ, ಆ ರೀತಿ ಆ ಕಂಠದಿಂದ, ಕಂಠ ಅನ್ನುವಂಥ ಒಂದು ವಸ್ತುವಿನಿಂದ ಕೊರಿತಾ ಇದ್ರು. ಹಸ್ತ ತಾಳೆಗರಿ ಪ್ರತಿ ಮೇಲೆ ಕೊರೆದು ಅದ್ರ ಮೇಲೆ ಮಸಿ ಬೆಳೆದು ಅಕ್ಷರಗಳನ್ನ ಓದುವಂಥದ್ದು. ಈ ತರ ಅದು ಗ್ರಂಥ ಸಂಪಾದನೆ ಒಳಗಡೆ ಬರುವಂತ ತುಂಬಾ ದೊಡ್ಡ ವಿಚಾರ. ನಾನೇನಲ್ಲಿ ತುಂಬಾ ಎಕ್ಸ್ಪ್ಲನೇಷನ್ ಕೊಡ್ತಾ ಇಲ್ಲ. ಪ್ರಶ್ನೆ ಎಪ್ಪತ್ತ ಮೂರು, ಬೇಲೂರಿನ ಶಿಲಾಬಾಲಕಿಯರು ಮತ್ತು ಶುಕ್ರಗೀತೆ ಇವು ಪ್ರಘಾತ ಪ್ರಕಾರವನ್ನ ಕೇಳಿದಂಥ ಸಂದರ್ಭದಲ್ಲಿ ಇವುಗಳನ್ನ ರಚನೆ ಮಾಡಿದವರು ಯಾರು ಅಂತ. ಇಲ್ಲಿ ನೀವು ಪ್ರಶ್ನೆಗಳನ್ನ ಯಾವಾಗಲೂ ಕ್ರಮಬದ್ಧವಾಗಿ ನೋಡಬೇಕು. ಒಂದು ಬೇಲೂರಿನ ಶಿಲಾಬಾಲಕಿಯರು, ಇನ್ನೊಂದು ಶುಕ್ರಗೀತೆ. B D A C B D A D. ಇಲ್ಲಿ ಮೊದಲು ಬೇಲೂರಿನ ಶಿಲಾಬಾಲಕಿಯರು, ನಂತರ ಶುಕ್ರಗೀತೆ ಅಂತ ಏನು ಎರಡು ಕವಿತೆಗಳಿದಾವಲ್ಲ ಪ್ರಘಾತದಲ್ಲಿ ರಚನೆ ಆಗಿರ್ತಕ್ಕಂಥವು, ಇವುಗಳನ್ನ ಕ್ರಮಬದ್ಧವಾಗಿ ಬರಿಬೇಕು. ಎಪ್ಪತ್ತ ಒಂದು ಸಾರಿ ಪ್ರಶ್ನೆ ಎಪ್ಪತ್ತ ಮೂರು ಒಂದು ಅಂದ್ರೆ ಬೇಲೂರಿನ ಶಿಲಾಬಾಲಕಿಯರು ಡಿ ವಿ ಜಿ ಅವ್ರದ್ದು, ಶುಕ್ರಗೀತೆ ಬಿ ಎಂ ಶ್ರೀ ಅವ್ರದ್ದು.
ಪ್ರಶ್ನೆ ಎಪ್ಪತ್ತ ನಾಲ್ಕು. ಮತ್ತೆ ಇವೆರಡು ಪ್ರಕಾರನೂ ಬರ್ಕೊಳ್ಳಿ ನೀವು. ಪ್ರಘಾತ ಅನ್ನುವಂಥದ್ದು ಒಂದು ಪ್ರಕಾರ, ಇಂಗ್ಲಿಷ್ನಲ್ಲಿ ಓಡ್ ಅಂತ ಏನಿತ್ತು ಅದು ಕನ್ನಡದಲ್ಲಿ ಪ್ರಘಾತ ಆಗಿದೆ. ಎಪ್ಪತ್ತ ನಾಲ್ಕು ತ್ರೀ. ಯಾವ ಪ್ರಶ್ನೆಗಳನ್ನ ನಾನು ಸ್ವಲ್ಪ ಎಕ್ಸ್ಪ್ಲನೇಷನ್ ಜಾಸ್ತಿ ಮಾಡ್ತಾ ಇದ್ದೀನೋ ಅವು ಸಾಮಾನ್ಯ ಕನ್ನಡಕ್ಕೆ ತುಂಬಾ ಮುಖ್ಯ ಅಂತ. ಯಾವ ಪ್ರಶ್ನೆಗಳನ್ನ ನಾನು ಹೆಚ್ಚು ವಿವರಣೆ ಕೊಡ್ತಾ ಇಲ್ವೋ ಅವು ಸಾಮಾನ್ಯ ಕನ್ನಡದಲ್ಲಿ ಬರಲ್ಲ ಅಂತಲ್ಲ, ಕಠಿಣವಾದಂಥ ಪ್ರಶ್ನೆಗಳನ್ನ ಸಾಮಾನ್ಯ ಕನ್ನಡದಲ್ಲಿ ಕೇಳಲ್ಲ. ಹಾಗಾಗಿ ಸ್ವಲ್ಪ ಅದ್ರ ಕಡೆ ನಾನು ಜಾಸ್ತಿ ಫೋಕಸ್ ಮಾಡ್ತಾ ಇಲ್ಲ. ಎಪ್ಪತ್ತ ನಾಲ್ಕು three A B Gangadhara Madivaleshwara Turamari Kannada Kavita ಪದ್ಧತಿಯು. B four Matangamuni Brihaddeshi. C five L Basavaraju Kannada ಛಂದಸ್ಸಂಪುಟ, ಇದೊಂದು ತುಂಬಾ ಮುಖ್ಯವಾದಂಥದ್ದು ಸಾಮಾನ್ಯ ಕನ್ನಡಕ್ಕೆ. ಡಿ ತ್ರೀ ಅಮರಚಂದ್ರ ಸೂರಿ ಕಾವ್ಯ ಕಲ್ಪಲತ. ಇದರಲ್ಲಿ ಕನ್ನಡ ಛಂದಸ್ಸಂಪುಟ ಇದೆಯಲ್ಲ, ಅದನ್ನೊಂದು ನೀವು ಪ್ರಮುಖವಾಗಿ ನೋಡ್ಕೋಬೇಕು. ಲೈವಲ್ಲಿ ಇರ್ತಕ್ಕಂಥವ್ರು ಸಾಧ್ಯ ಆದರೆ ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡಿ. ಎಪ್ಪತ್ತೈದನೇ ಪ್ರಶ್ನೆ ಈಗಾಗಲೇ ನಾನು ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀನಿ, ಮತ್ತೆ ಬೇಡ. ಎಪ್ಪತ್ತ ಆರನೇ ಪ್ರಶ್ನೆ, ಇದು ಗ್ರಂಥ ಸಂಪಾದನೆಗೆ ಸಂಬಂಧಪಟ್ಟಿದ್ದು. ಟು ಹೇಳಿಕೆ ಸರಿ, ವಿವರಣೆ ತಪ್ಪು. ಅದು ನೀವೇ ಓದ್ಕೊಳ್ಳಿ. ಯಾರು ಕೆ ಸೆಟ್ಟು ನಿಟ್ಟು ಈ ಪರೀಕ್ಷೆಗಳಿಗೆ ಟೀಚರ್ ರಿಕ್ರೂಟ್ಮೆಂಟಿಗೆ ಓದ್ತಾ ಇರೋರು, ಸಾಮಾನ್ಯ ಕನ್ನಡಕ್ಕೂ ಓದ್ತಾ ಇರೋರು. ಎಪ್ಪತ್ತ ಏಳನೇ ಪ್ರಶ್ನೆ, ಕಾಲಾನುಕ್ರಮಣಿಕೆಯಲ್ಲಿ ಬರೆಯಿರಿ. ಅಂದ್ರೆ ಮೊದಲು ಯಾರು, ನಂತರ ಯಾರು, ಅನಂತರ ಯಾರು, ತದನಂತರ ಯಾರು ಅಂತ. B L Rice, Fleet, Kittel, Hermann Mogling. ಒಂದ್ ಹೆಸರು ಗೊತ್ತಾಗುತ್ತೆ, ಹರ್ಮನ್ ಮೋಗ್ಲಿಂಗ್. ಮಂಗಳೂರು ಸಮಾಚಾರ ಅಂದಾಗ ಅದರ ವರ್ಷ ಗೊತ್ತಾದ್ರೆ ಅರ್ಮಿನ್ ಹರ್ಮನ್ ಮೋಗ್ಲಿಂಗ್ ಕಾಲಘಟ್ಟ ಗೊತ್ತಾಗುತ್ತೆ. ಅಲ್ಲಿರ್ತಕ್ಕಂಥದ್ದು ಡಿ ಒಂದೇ ಆಪ್ಷನ್ನು. ಎಪ್ಪತ್ತೆರಡು ಸಾರಿ ಎಪ್ಪತ್ತ ಏಳು ಒನ್. ನಿಮಗೆ ಈ ಪ್ರಶ್ನೆ ಸ್ವರೂಪ ಇದು ಮುಖ್ಯ ಆಗಿಲ್ಲದೆ ಇರ್ಬೋದು, ಆದರೆ ಬಿ ಎಲ್ ರೈಸ್ ಅವ್ರ ಬಗ್ಗೆ ಪದೇ ಪದೇ ಪ್ರಶ್ನೆ ಕೇಳ್ತಿರ್ತಾರೆ. ಎಪಿಗ್ರಾಫಿ ಆಫ್ ಕರ್ ಕರ್ನಾಟಕ ಹನ್ನೆರಡು ಸಂಪುಟಗಳಲ್ಲಿ ಪ್ರಕಟ ಮಾಡ್ತಾರೆ. ಫ್ಲೀಟು ಲಾವಣಿಗಳನ್ನು ಸಂಗ್ರಹ ಮಾಡ್ತಾರೆ. ಹರ್ಮನ್ ಮೋಗ್ಲಿಂಗ್ ಮಂಗಳೂರು ಸಮಾಚಾರ, ಕಿಟಲ್ ಕನ್ನಡ ಇಂಗ್ಲಿಷ್ ನಿಘಂಟು ಪ್ರಕಟ ಮಾಡ್ತಾರೆ. ಇದಿಷ್ಟೇ ಅಲ್ಲ, ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಲ್ಲಿ ಕಿಟಲ್ ಅವರು ಕನ್ನಡ ಇಂಗ್ಲಿಷ್ ನಿಘಂಟನ್ನ ಪ್ರಕಟ ಮಾಡ್ತಾರೆ. ಇವ್ರ ಕಾರ್ಯ ಇಷ್ಟೇ ಅಲ್ಲ, ತುಂಬಾ ಇದೆ. ನಾನು ಸಾಮಾನ್ಯ ಕನ್ನಡಕ್ಕೆ ಅತಿ ಮುಖ್ಯವಾದಂಥ ವಿಚಾರಗಳನ್ನ ನಾನಿಲ್ಲಿ ನಿಮಗೆ ತಿಳಿಸ್ಕೊಟ್ಟೆ.
ಎಪ್ಪತ್ತ ಎಂಟು, ಸಾಮಾನ್ಯ ಕನ್ನಡದಲ್ಲಿ ಇತ್ತೀಚೆಗೆ ವಿಮರ್ಶೆಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಕೇಳ್ತಿದ್ದಾರೆ. ನೀವೇನ್ ಮಾಡ್ಬೇಕು ಅಂದ್ರೆ ಓಲ್ಡ್ ಕ್ವಶನ್ ಪೇಪರ್ ಬಂದಿರೋನ ನೋಡ್ಕೊಂಡ್ರೆ ಸಾಕು. ಇಲ್ಲಿ ಟಿ ಎಸ್ ಎಲಿಯಟ್ ಅಥವಾ ಟಿ ಎಸ್ ಇಲಿಯಟ್ ಅಂತಾನು ಕೆಲವೊಂದ್ ಕಡೆ ಬಳಸ್ತಾರೆ. ಈತ ಪಾಶ್ಚಾತ್ಯ ಕಾವ್ಯಮೀಮಾಂಸೆನಲ್ಲಿ ಅಥವಾ ವಿಮರ್ಶೆಯಲ್ಲಿ ಬಹುದೊಡ್ಡ ಹೆಸರು. ಆತ ಕೊಟ್ಟಂತ ವಿಮರ್ಶೆ ಪರಿಕಲ್ಪನೆಗಳು ಯಾವುದು ಅಂತ, ವಸ್ತು ಪ್ರತಿರೂಪ, ವ್ಯಕ್ತಿತ್ವ ನಿರಸನ. ಇವುಗಳ ಬಗ್ಗೆ ತುಂಬಾ ಎಕ್ಸ್ಪ್ಲನೇಷನ್ ಏನ್ ಬೇಕಾಗಲ್ಲ. ನಿಮಗೆ ಎ ಮತ್ತೆ ಬಿ ಉತ್ತರ ಇದೆಯಾ ಅಂದ್ರೆ ಎ ಮತ್ತೆ ಬಿ ಇದೆ. ಎಪ್ಪತ್ತ ಎಂಟನೇದಕ್ಕೆ ಎರಡು, ಎ ಮತ್ತೆ ಬಿ, ವಸ್ತು ಪ್ರತಿರೂಪ, ವ್ಯಕ್ತಿತ್ವ ನಿರಸನ, ಇವೆರಡು ಟಿ ಎಸ್ ಎಲಿಯಟ್ಟನ ವಿಮರ್ಶೆಗೆ ಸಂಬಂಧಪಟ್ಟಂತ ಪರಿಕಲ್ಪನೆಗಳು. ಮತ್ತು ಇನ್ನೊಂದು ವೇಸ್ಟ್ಲ್ಯಾಂಡ್ ಅವನ ಕವನ ಸಂಕಲನ. ಪ್ರಶ್ನೆ ಎಪ್ಪತ್ತೊಂಬತ್ತು, ಇದು ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತ ಟಾಪಿಕ್ಕು. ಭಾರತೀಯ ಕಾವ್ಯಮೀಮಾಂಸೆನಲ್ಲಿ ಒಂದು ಅಥವಾ ನಿಮಗೆ ಎರಡು ಪ್ರಶ್ನೆಗಳನ್ನ ಕೇಳ್ತಾರೆ. ಎಪ್ಪತ್ತೊಂಬತ್ತು ಒಂದು, ಭಟ್ಟತೌತ ಪ್ರಜ್ಞಾ ನವೋ ನವೋಲ್ಲೇಖ ಶಾಲಿನಿ ಪ್ರತಿಭಾಮತ. ಭಟ್ಟತೌತ, ಅಭಿನವಗುಪ್ತ, ಆನಂದವರ್ಧನ, ಭಟ್ಟನಾಯಕ ಇವರೆಲ್ಲ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಕಂಡುಬರುವಂಥದ್ದು ಕಾವ್ಯ ಮೀಮಾಂಸಕರು. ಪ್ರಜ್ಞಾ ಇದನ್ನ ಸಾಮಾನ್ಯ ಕನ್ನಡದಲ್ಲಿ ಕೇಳ್ತಾರೆ, ಪ್ರಜ್ಞಾ ನವೋ ನವಲ್ಲೇಖ ಶಾಲಿನಿ ಪ್ರತಿಭಾಮತ ಅಂತ. ಇದು ಭಟ್ಟತೌತಂದು. ಈ ರೀತಿ ಸಾಮಾನ್ಯ ಕನ್ನಡಕ್ಕೆ ನೀವು ಸಿದ್ಧತೆಗಳನ್ನ ನಡೆಸಬೇಕಾಗುತ್ತೆ, ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಗಳನ್ನ ತಗೊಂಡು. ಓಕೆ, ಲೈವಿಗೆ ಬಂದಂತ ಎಲ್ರಿಗೂ ಧನ್ಯವಾದಗಳು. Thank you.